ಶುಭ ಶಂಕರ್ ನಾರಾಯಣ ಶ್ರೀಮಂತ ಕುಟುಂಬ. ಆ ಶ್ರೀಮಂತಿಕೆಯೇ ಶುಭನನ್ನ ಇವತ್ತಿನ ಈ ಕಥಾನಕಕ್ಕೆ ತಂದು ನಿಲ್ಲಿಸಿದ್ದು. ಕೊಲೆಯಾದ ದಿನ ಇದೇ ಶುಭ ಅರುಣ್ ವರ್ಮನಿಗೆ ಎಪ್ಪತ್ತೈದು ಕಾಲ್ ಮಾಡಿರ್ತಾಳೆ, ಮೂವತ್ತೆಂಟು ಮೆಸೇಜ್ ಮಾಡಿರ್ತಾಳೆ. ಒಂದು ಸೌಂದರ್ಯದ ಹಿಂದೆ ಇಂಥ ಒಂದು ಭೀಭತ್ಸವಾದ ಕತೆ ಇರಲಿಕ್ಕೆ ಸಾಧ್ಯ ಅನ್ನೋದನ್ನು ಯಾರೂ ನಂಬಿರಲಿಲ್ಲ. ಈ ಶ್ರೀಮಂತರ ಕೈಯಾಲಿಯೇ ಅದು. ಹಣ ಮತ್ತು ಪ್ರಭಾವ ಇದ್ರೆ ನಾವು ಏನನ್ನು ಬೇಕಾದರೂ ಮಾಡಬಹುದು. ನಾವು ಯಾವುದೇ ಕೊಲೆ, ಸುಲಿಗೆ, ವಂಚನೆ, ದಗ, ಮೋಸ, ಭ್ರಷ್ಟಾಚಾರ ಯಾವುದನ್ನು ಮಾಡಿದರೂ ರಕ್ಷಿಸಿಕೊಳ್ಬಹುದು, ದಕ್ಷಿಸ ದಕ್ಕಿಸಿಕೊಳ್ಳಬಹುದು, ಮತ್ತೆ ನ್ಯಾಯವನ್ನು ನಾವು ಖರೀದಿ ಮಾಡಬಹುದು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಲಿಗೆ ಸ್ವಾಗತ. ಮರೆತು ಹೋದ ಅಥವಾ ಮರೆಯಲಾರದ ಕಾಲದ ಒಟ್ಟು ಗತಿಯಲ್ಲಿ ಹುದುಗಿದ್ದ ಒಂದು ಪ್ರಕರಣ ಇಂದು ಮತ್ತೆ ಚಾಲ್ತಿಗೆ ಬಂದಿದೆ. ಎರಡು ಸಾವಿರದ ಮೂರು, ಪ್ರಾಯಶಃ ಎರಡು ಸಾವಿರದ ಮೂರರಿಂದ ಇವತ್ತಿನವರೆಗಿನ ಒಂದು ಘಟನೆಯನ್ನು ಮೆಲುಕು ಹಾಕುವವರಿಗೆ ರಿಂಗ್ ರೋಡ್ ಶುಭ ಅಂತಂದರೆ ಯಾರೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅಪ್ಸರೆ, ಅವಳ ರೌ ಸೌಂದರ್ಯದ ಬಗ್ಗೆನೇ ಒಂದು ವ್ಯಾಖ್ಯಾನ ನಡೆದಿತ್ತು. ಬಹಳ ಮುಗ್ಧ ಮುಖ. ಆದರೆ ಇವಳು ತನ್ನ ಪ್ರಿಯಕರನನ್ನು ಅಪ್ಪುವ, ಒಪ್ಪುವ, ಅವನ ಜೊತೆ ಮದುವೆಯಾಗುವ ಆ ಕನಸಿಗಾಗಿ ಎಂಗೇಜ್ಮೆಂಟ್ ಆದ ಮೂರು ದಿನದಲ್ಲಿ ಆ ಒಬ್ಬ ಅಮಾಯಕ ಗಿರೀಶ್ ಅನ್ನುವಂಥ ಸಾಫ್ಟ್ವೇರ್ ಇಂಜಿನಿಯರನ್ನು ಊಟಕ್ಕೆ ಕರೆದು ಕೊನೆಗೂ ಎಚ್ ಎ ಎಲ್ಲಿನ ಆ ಒಂದು ರಿಂಗ್ ರೋಡಲ್ಲಿ ಏರೋಪ್ಲೇನ್ ನೋಡಬೇಕು, ಗಾಡಿ ನಿಲ್ಲಿಸು ಅಂತಂದಾಗ ಒಂಬತ್ತುವರೆ ಗಾಡಿ ನಿಲ್ಲಿಸ್ತಾರೆ. ಏರೋಪ್ಲೇನ್ ನೋಡಬೇಕು ಅಂತ ಹೇಳದೇ ಇದ್ದಂಥ ಈ ಶುಭ ತನ್ನ ಸಂಗಾತಿ, ತನ್ನ ಕನಸು, ತನ್ನ ನಾಳೆ, ತನ್ನ ಭವಿಷ್ಯ, ತನ್ನ ಭಾವಿ ಪತ್ನಿ. ಹಾಗಾಗಿ ಅವಳು ಊಟ ಮಾಡುವ, ನನ್ನನ್ನು ಊಟಕ್ಕೆ ಕರ್ಕೊಂಡು ಹೋಗು ಅಂತಂದಾಗ್ಲೂ ಗಿರೀಶ್ ಅತ್ಯಂತ ಮುಗ್ಧವಾಗಿ ಪ್ರೀತಿಯಿಂದ ಕನಸನ್ನು ಕಟ್ಟಿಕೊಂಡು ಅವಳನ್ನು ಕರ್ಕೊಂಡು ಹೋಗ್ತಾನೆ. ಒಂದು ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಊಟ ಮಾಡ್ತಾರೆ. ಆಮೇಲೆ ಕಾರಿನಲ್ಲಿ ಬರುವಾಗ ರಿಂಗ್ ರೋಡ್ನಲ್ಲಿ ನಿಲ್ಲಿಸು ಅಂತ ಹೇಳ್ತಾಳೆ. ಯಾಕೆ ಅಂತ ಕೇಳಿದಾಗ ನನ್ನ ಗೆಳತಿಯರೆಲ್ಲ ಹೇಳಿದ್ದಾರೆ, ಇಲ್ಲಿ ನಿಂತು ಆಕಾಶದಲ್ಲಿ ಎಚ್ ಎ ಎಲ್ಲಿನ ಏರೋಪ್ಲೇನು ಅದು ಉಡಾವಣೆಯಾಗುವ ಮತ್ತು ಇಳಿಯುವ ದೃಶ್ಯ ಅತ್ಯಂತ ಸುಂದರ ಅಂತ ಹೇಳ್ತಾಳೆ.
ಏನೋ ಮಕ್ಕಳಾಟಿಕೆ, ತನ್ನ ನಾಳೆ ಬದುಕನ್ನು ಕಟ್ಟುವವಳು, ನನ್ನ ಮೆಚ್ಚಿನ ಮಡದಿಯಾಗುವವಳು, ಅವಳ ಆಸೆಯನ್ನು ಈಡೇರಿಸಬೇಕು ಅಂತ Girish ಕಾರನ್ನು ನಿಲ್ಲಿಸ್ತಾರೆ. ನೋಡಿ, ಈ ಮಾತನ್ನು ಹೇಳುವಾಗ ಗದ್ಗದಿತ ನೋವಾಗುತ್ತೆ. ಯಾಕೆಂತಂದರೆ ನಾನಾಗ ಎರಡು ಸಾವಿರದ ಮೂರರಲ್ಲಿ ಇದೇ ಶುಭನ ಬಗ್ಗೆ, ಇದೇ ರಿಂಗ್ ರೋಡ್ ಶುಭನ ಬಗ್ಗೆ, ಇದೇ ಪಾತಕಿಯ ಬಗ್ಗೆ, ಇದೇ ಕೊಲೆಗಾತಿಯ ಬಗ್ಗೆ ನಾನು ಲೈವ್ ರಿಪೋರ್ಟನ್ನು ಮಾಡಿದ್ದೆ. ಒಂದು ಸೌಂದರ್ಯದ ಹಿಂದೆ ಎಂಥ ಭೀಭತ್ಸವಾದಂಥ ಒಂದು ಮುಖ ಇರುತ್ತೆ ಅನ್ನೋದು ಅವತ್ತು ನನಗೆ ಪರಿಚಯ ಆದದ್ದು. Girish ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದವನು. ತನ್ನ ಪ್ರತಿಭೆ ಮತ್ತು ವಿದ್ವತ್ನಿಂದ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಳೆದವನು. ಬಹಳ ಮುಗ್ಧ. ಅವನಿಗೆ ಯಾವುದೇ ರೀತಿಯ ನಯ ವಂಚನೆ ಅಥವಾ ಇನ್ಯಾವುದೂ ಆ ಥರದ ಗಿಲೀಟಿನ ಸ್ವಭಾವ ಇಲ್ಲದೆ ಇದ್ದಂಥ ನೇರ ನೇರ ಹುಡುಗ. ತಂದೆ ತಾಯಿ ಮಗ ಮದುವೆಯ ಪ್ರಾಯಕ್ಕೆ ಬಂದಿದ್ದಾನೆ ಅನ್ನುವಂಥ ಹುಡುಕಾಟದಲ್ಲಿದ್ದಾಗ ಇದೇ ಇದೇ ಶುಭ ಪರಿಚಯ ಆಗ್ತದೆ ಅವರ ತಂದೆ ತಾಯಿ. ಅವಳನ್ನು ಎಂಗೇಜ್ಮೆಂಟ್ ಮಾಡ್ತಾರೆ. ಎಂಗೇಜ್ಮೆಂಟ್ ಮಾಡಿದ ಮೂರನೇ ದಿನಕ್ಕೆ ಇವಳು ಊಟಕ್ಕೆ ಕರೀತಾಳೆ, ನನ್ನನ್ನು ಊಟಕ್ಕೆ ಕರ್ಕೊಂಡು ಹೋಗು ಅಂತ. ಆವಾಗ ಊಟಕ್ಕೆ ಕರ್ಕೊಂಡು ಹೋಗ್ತಾನೆ. ಅದೇ ರಿಂಗ್ ರೋಡ್ನಲ್ಲಿ ಕಾರನ್ನು ಇಳೀತಾರೆ. ಗಿರೀಶಿಗೆ ಎಂದೂ ಅಂದುಕೊಂಡಿರಲಿಲ್ಲ ಇದು ನನ್ನ ಕೊನೆಯ ಇಳಿಯುವಿಕೆ ಅಂತ, ಅಥವಾ ನನ್ನ ಪ್ರೀತಿಸಿದ ಹುಡುಗಿ ಅಂತೂ ಅಲ್ಲ ಇವಳು. ಎಂಗೇಜ್ಮೆಂಟ್ ಆದದ್ದು ಹೆಣ್ಣು ನೋಡಿ ಗಂಡು ನೋಡಿ ಹಿರಿಯರು ಒಪ್ಪಿದ ಮದುವೆ. ಆದರೆ ಈ ಊಟ, ಈ ರಿಂಗ್ ರೋಡ್ ಪ್ರಯಾಣ, ಈ ಏರೋಪ್ಲೇನ್ ತೋರಿಸು ತೋರಿಸು ಅಥವಾ ನೋಡ್ತೇನೆ ಅನ್ನುವಂಥ ಶುಭಳ ಆಸೆಯ ಹಿಂದೆ ತನ್ನ ಸಾವಿನ ಒಂದು ಪ್ರಯಾಣ, ಕೊನೆಯ ಪ್ರಯಾಣ ಅಡಗಿದೆ ಅನ್ನೋದು ಗಿರೀಶಿಗೆ ಗೊತ್ತಿರಲಿಲ್ಲ. ಅಲ್ಲಿ ಇಳಿದಾಗ ಅವಳು ತನ್ನ ಪ್ರಿಯಕರ ಅರುಣ್ ವರ್ಮನಿಗೆ ಮೆಸೇಜ್ ಮಾಡ್ತಾಳೆ, ನಮ್ಮ ಪ್ಲ್ಯಾನಿನ ಪ್ರಕಾರ ನಾವು ನಿಂತಿದ್ದೇವೆ ಅಂತಾಳೆ, ಜಾಗವನ್ನು ಹೇಳ್ತಾಳೆ. ಆ ಮೆಸೇಜನ್ನು ಅನುಸರಿಸಿ Girish ಮತ್ತು ಅವನ ಸಂಬಂಧಿ ದಿನೇಶ್, ರೌಡಿ ಶೀಟರ್ ವೆಂಕಟೇಶ್ ಮೂರು ಜನ ಬರ್ತಾರೆ. ಮೂರು ಜನ ಬಂದು ನಿಂತಿದ್ದಂಥ Girish ಅವರ ತಲೆಗೆ ಬಲವಾದ ಪೆಟ್ಟನ್ನು ಹೊಡೆತಾರೆ. ಆ ಒಂದೇ ಪೆಟ್ಟಿಗೆ Girish ನೆಲಕ್ಕೆ ಅಪ್ಪಳಿಸ್ತಾನೆ. ಮತ್ತೆ ಅವರು ತೀವ್ರವಾದ ರಕ್ತಸ್ರಾವಕ್ಕೆ ಒಳಗಾಗ್ತಾರೆ. ಆವಾಗ ಅವರ ಹತ್ರ ಇದ್ದ ಚಿನ್ನ ಮತ್ತು ಹಣ ಎಲ್ಲವನ್ನ ದೋಚಿ ಒಂದು ದರೋಡೆ ಅಥವಾ ಯಾರೋ ಕಳ್ಳರು, ದಾರಿ ಹೋಕರು ಇವರನ್ನು ಚಿನ್ನಾಭರಣಕ್ಕಾಗಿ ಹಣಕ್ಕಾಗಿ ದೋಚ್ಕೊಂಡು ಹೋದರು ಅನ್ನುವ ರೀತಿಯ ಒಂದು ನಾಟಕವನ್ನು, ಒಂದು ಕಥೆಯನ್ನು ಕಟ್ಟುವುದು ಇವರ ಪ್ಲ್ಯಾನಿನ ಭಾಗ ಆಗಿರ್ತದೆ.
ಅದೇ ರೀತಿ ಶುಭ ಗೋಳಾಡ್ತಾಳೆ, ಚೀರಾಡ್ತಾಳೆ, ನನ್ನ ಗಿರೀಶನನ್ನು ಉಳಿಸಿ ಅಂತ ಕೂಗಾಡ್ತಾಳೆ. ಯಾರೋ ಒಬ್ಬ ಡ್ರೈವರ್ ಬಂದು ಅವ ಆ ರಕ್ತದ ಮಡುವಿನಲ್ಲಿ ಬಿದ್ದಂಥ ಗಿರೀಶನನ್ನು ಅಪೋಲೋ ಆಸ್ಪತ್ರೆಗೆ ಸೇರಿಸ್ತಾರೆ. ಅಪೋಲೋ ಆಸ್ಪತ್ರೆಯಿಂದ ಇದೇ ಶುಭ ಗಿರೀಶರ ತಂದೆ ತಾಯಿಗೆ ಫೋನ್ ಮಾಡ್ತಾಳೆ, ಯಾರೋ ಬಂದರು, ಹೀಗೆ ದೋಚ್ಕೊಂಡು ಹೋದರು, ಅವರಿಗೆ ರಾಡಿಂದ ಹೊಡೆದ್ರು, ತಲೆಗೆ ಬಲವಾಗಿ ಪೆಟ್ಟು ಬಿದ್ದಿದೆ, ಅಪೋಲೋ ಆಸ್ಪತ್ರೆಗೆ ಸೇರಿಸಿದ್ದೇನೆ. ತಂದೆ ಬರ್ತಾರೆ, ಆದರೆ ಅವರು ಪ್ರಾರ್ಥನೆ ಆಗ್ಬೋದು, ಅವರ ಯಾವುದೇ ನಿವೇದನೆ ಆಗ್ಬೋದು, ಗಿರೀಶ್ ಅವರನ್ನು ಉಳಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಬಲವಾದ ಪೆಟ್ಟು, ಅತಿಯಾದ ರಕ್ತಸ್ರಾವ. ಹಾಗಾಗಿ ನಾಲ್ಕು ದಿನ ಅಂದರೆ ಎಂಗೇಜ್ಮೆಂಟ್ ಆದ ನಾಲ್ಕನೇ ದಿನ ಗಿರೀಶ್ ಅಸುನೀಗ್ತಾರೆ. ಅಲ್ಲಿಂದ ಮೂರು ತಿಂಗಳ ಕಳೆದರೂ ಎಲ್ಲಿಯೂ ಏನೂ ಒಂದು ಒಂದೇ ಒಂದು ಸುಳಿವು ಸಿಗುವುದಿಲ್ಲ. ಆವಾಗ ಮೊಬೈಲ್ ಇಷ್ಟರ ಮಟ್ಟಿಗೆ ಅಡ್ವಾನ್ಸ್ ಆಗಿರಲಿಲ್ಲ, ಯಾವುದೇ ನಿಮ್ಮ ಸೋಷಿಯಲ್ ಮೀಡಿಯಾ ಇರಲಿಲ್ಲ, ವಾಟ್ಸಪ್ಪು ಗಿಟ್ಸಪ್ಪು ಆ ಥರದ್ದು ಏನೂ ಇರಲಿಲ್ಲ. ಕೇವಲ ಫೋನ್ ಮಾಡ್ಬೋದು, ಕೇವಲ ಮೆಸೇಜ್ ಮಾಡ್ಬೋದು. ಅದು ಆವಾಗೀಗ ನಿಮ್ಮ ಬಟನ್ ಫೋನ್ಗಳು. ಇಂಥ ಫೋನ್ನಲ್ಲಿ ಏನೂ ಆ ಥರದ ಹುಡುಕಾಟವನ್ನು ಮಾಡಲಿಕ್ಕೆ ಸಾಧ್ಯವಿಲ್ಲದೇ ಇದ್ದಂಥ ಟೆಕ್ನಾಲಜಿ ಇದ್ದಂಥ ಕಾಲ ಅದು, ಅಡ್ವಾನ್ಸ್ ಆಗಿರಲಿಲ್ಲ. ಪೊಲೀಸರು ಯಾವುದೇ ಮೂಲದಿಂದ ಹುಡುಕಿದರೂ ಯಾವ ಸುಳಿವು ಕೂಡ ಸಿಗುವುದಿಲ್ಲ. ಕೊನೆಗೆ ಪೊಲೀಸರು ಎಂಗೇಜ್ಮೆಂಟಿನ ವಿಡಿಯೋವನ್ನು ನೋಡ್ತಾರೆ. ಎಂಗೇಜ್ಮೆಂಟಿನ ವಿಡಿಯೋ ನೋಡಿದಾಗ ಅಲ್ಲಿ ಇಡೀಯದಾಗಿ ಆ ಶವದ ಎದುರು ಅತ್ತು, ಶವದ ಎದುರು ಅತ್ಯಂತ ಭೀಭತ್ಸವಾಗಿ ಒಂದು ರೀತಿಯ ತನ್ನ ಜೀವವೇ ಹೋಯಿತು, ತನ್ನ ಜೀವನವೇ ಹೋಯಿತು, ತನ್ನ ಪ್ರೀತಿಯ ಒಂದು ಕುಡಿಯೇ ನಾಶ ಆಗಿ ಹೋಯಿತು ಅನ್ನುವ ರೀತಿಯಲ್ಲಿ ಗಿರೀಶನ ಎದೆಯ ಮೇಲೆ ಬಿದ್ದು ಅತ್ತಂತ ಇದೇ ಶುಭ ಅಲ್ಲಿ ಮುಖಗಂಟು ಹಾಕ್ಕೊಂಡಿರ್ತಾಳೆ. ನಗು ಇಲ್ಲ, ಯಾವುದೇ ಸಂಭ್ರಮ ಇಲ್ಲ, ಯಾವುದೇ ಎಕ್ಸೈಟ್ಮೆಂಟ್ ಇಲ್ಲ. ಒಂದು ಹೆಣ್ಣಿಗೆ ಇರಬಹುದಾದಂಥ ಯಾವುದೇ ಸಂಭ್ರಮವಾದಂಥ ಆ ಸ್ಥಿತಿಗತಿಗಳು ಅವಳ ಮೂಗ ಕ ಇಡೀ ಮುಖದಲ್ಲಿ ಇದ್ದಿರಲಿಲ್ಲ. ಒಂದು ಸೊಟ್ಟ ಮುಖ, ಬಿಗುಮಾನ, ಯಾವುದೋ ಒಂದು ರೀತಿಯಲ್ಲಿ ಯಾರದೋ ಒತ್ತಾಯಕ್ಕೆ ಬಂದು ಕೂತ ಹಾಗೆ ಅವಳು ಅಲ್ಲಿ ಕೂತಿದ್ಲು. ಶುಭ ಶಂಕರ್ ನಾರಾಯಣ, ಶ್ರೀಮಂತ ಕುಟುಂಬ. ಆ ಶ್ರೀಮಂತಿಕೆಯೇ ಶುಭನನ್ನ ಇವತ್ತಿನ ಈ ಕಥಾನಕಕ್ಕೆ ತಂದು ನಿಲ್ಲಿಸಿದ್ದು. ನ್ಯಾಯಾಂಗದ ಕರಪ್ಷನ್ ಅಂತ ನಾವೇನು ಕರಿತೇವೆ, ಅದು ಕೂಡ ಶುಭಾಳನ್ನು ಉಳಿಸಿದೆ. ಇಂಥ ಶುಭನನ್ನ ಶುಭಾಳ ಎಂಗೇಜ್ಮೆಂಟಿನ ವಿಡಿಯೋ ನೋಡಿದಾಗ ಅವರಿಗೆ ಸಂದೇಹ ಬರ್ತದೆ.
ಆವಾಗ ಶುಭಾಳನ್ನು ಅವರು ವಿಚಾರಣೆಗೆ ಕರೀತಾರೆ. ಶುಭಾಳನ್ನು ವಿಚಾರಣೆ ಮಾಡಿದಾಗ ಒಂದು ಪ್ರಾಥಮಿಕವಾದಂಥ ಕೆಲವು ಮಾಹಿತಿಗಳನ್ನು ಕೊಡ್ತಾಳೆ. ಅಲ್ಲಿ ಇದೇ arun varma ಅನ್ನುವಂಥ ಹುಡುಗನ ಪ್ರಸ್ತಾಪ ಆಗಿರ್ತದೆ. ಅರುಣ್ ವರ್ಮನನ್ನು ಬಂಧಿಸಿದಾಗ ಅರುಣ್ ವರ್ಮನ ಬಾಯಲ್ಲಿ ಒಂದಿಷ್ಟು ಮಾಹಿತಿಗಳು ಸಿಗ್ತವೆ. ಆವಾಗ ಅವಳ ಫೋನನ್ನು ಚೆಕ್ ಮಾಡ್ತಾರೆ. ಅವಳು ಯಾವ ಮೆಸೇಜ್ ಮಾಡಿದಾಳೆ, ಏನು ಕತೆ ಎಲ್ಲವನ್ನು ನೋಡ್ತಾಳೆ. ಕೊಲೆಯಾದ ದಿನ ಇದೇ ಶುಭ ಅರುಣ್ ವರ್ಮನಿಗೆ ಎಪ್ಪತ್ತೈದು ಕಾಲ್ ಮಾಡಿರ್ತಾಳೆ, ಮೂವತ್ತೆಂಟು ಮೆಸೇಜ್ ಮಾಡಿರ್ತಾಳೆ. ಅಲ್ಲಿಂದ ಈ ಶುಭ ಶಂಕರ್ ನಾರಾಯಣ ring road ಶುಭ ಆಗಿ ಕನ್ವರ್ಟ್ ಆಗ್ತಾಳೆ. ಎಲ್ಲೋ ಒಂದು ಆಕಸ್ಮಿಕ ಕ ಸಾವು, ಯಾರೋ ಹಣದಾಸೆಗೆ ರಾಬರಿ ಮಾಡಿದ್ದಾರೆ, ಇದರಲ್ಲಿ ಶುಭನ ಪ್ರ ಯಾವುದೇ ಪಾತ್ರ ಇಲ್ಲ ಅಂತ ನಂಬಿದಂಥ ಗಿರೀಶ್ ಅವರ ತಂದೆ ತಾಯಿ ಕುಟುಂಬಕ್ಕೂ ಇಡೀ ಜಗತ್ತಿಗೆ ಅದು ಅವತ್ತು ಬಹಳ ದೊಡ್ಡ ಸುದ್ದಿಯಾಗಿತ್ತು. ಭಾರತಕ್ಕೆ, ಇಡೀ ನಮ್ಮ ಇಂಡಿಯಾದಲ್ಲೇ ಅದು ನಂಬರ್ ಒನ್ ಸುದ್ದಿಯಾದಂಥ ಈ ಕೊಲೆ ಪ್ರಕರಣ ಇದು. ಬ್ಯೂಟಿಫುಲ್ ಕಿಲ್ಲರ್ ಅಂತಲೇ ಅವಳಿಗೆ ಹೆಡ್ಡಿಂಗ್ ಕೊಟ್ಟಿದ್ರು. ಯಾಕೆಂದರೆ ಶುಭ ಅಂಥ ಸೌಂದರ್ಯವತಿ, ಒಂದು ಸೌಂದರ್ಯದ ಹಿಂದೆ ಇಂಥ ಒಂದು ಭೀಭತ್ಸವಾದ ಕತೆ ಇರಲಿಕ್ಕೆ ಸಾಧ್ಯ ಅನ್ನೋದನ್ನು ಯಾರೂ ನಂಬಿರಲಿಲ್ಲ. ಆವಾಗ ಈ ತನಿಖೆಯ ಹಿನ್ನೆಲೆಯಲ್ಲೇ ಶುಭಾನೊಟ್ಟಿಗೆ arun varma, ವೆಂಕಟೇಶ್ ಮತ್ತು ದಿನೇಶ್ ಈ ಮೂರು ಜನ ಏನು ಸಾಥ್ ಕೊಟ್ಟಿದ್ರಲ್ಲ ಅವರನ್ನು ಅರೆಸ್ಟ್ ಮಾಡ್ತಾರೆ. ಹೀಗೆ ಮೂರು ವರ್ಷ ಟ್ರಯಲ್ ಆಗುತ್ತೆ. ಆದರೆ ಅರುಣ್ ಇದೇ ಗಿರೀಶ್ ಅವರ ತಂದೆ ಮಗನ ಸಾವಿನ ಒಂದು ನ್ಯಾಯಕ್ಕಾಗಿ ಹೋರಾಡ್ತಾನೆ ಇರ್ತಾರೆ. ಆದರೆ ಯಾವುದೇ ರೀತಿಯ ಡೆವಲಪ್ಮೆಂಟ್ ಆಗಿರೋದಿಲ್ಲ. ಅನ್ಫಾರ್ಚುನೇಟ್ ಅಂತಂದರೆ ಡಿಸೆಂಬರ್ ಹದಿನೆಂಟು ಎರಡು ಸಾವಿರದ ಏಳು ಗಿರೀಶ್ ಅವರ ತಂದೆ ಇದೇ ನೋವಿನಲ್ಲಿ, ಇದೇ ಹತಾಶೆಯಲ್ಲಿ ಕೊನೆಗೂ ಅವರು ಹೃದಯಾಘಾತ ಆಗಿ ಸಾಯ್ತಾರೆ. ಆವಾಗ ಮತ್ತೆ ಸುದ್ದಿ ಆಗತ್ತೆ, ಈ ರಿಂಗ್ ರೋಡ್ ಶುಭಾನ ಈ ಒಂದು ಹಿಂಸಾತ್ಮಕವಾದಂಥ ಕೊಲೆಯ ಪ್ರಕರಣ ಯಾವುದೇ ತಾರ್ಕಿಕ ಅಂತ್ಯಕ್ಕೆ ಬರಲಿಲ್ಲ ಅನ್ನುವ ಕಾರಣಕ್ಕಾಗಿ ಗಿರೀಶ್ ಅವರ ತಂದೆ ಹಾರ್ಟ್ ಅಟ್ಯಾಕ್ನಿಂದ ಸತ್ರು ಅಂತ. ಆವಾಗ ಕೋರ್ಟು ಈ ಕೇಸನ್ನು ಫಾಸ್ಟ್ ಟ್ರ್ಯಾಕಿಗೆ ಹಾಕ್ತದೆ. ಮೂರು ವರ್ಷ ಮತ್ತೆ ಮುಂದೆ ಹೋಗುತ್ತೆ. ಆವಾಗ ಎರಡು ಸಾವಿರದ ಹತ್ತು ಮೇ ನಾಲ್ವರನ್ನೂ ದೋಷಿ ಅಂತಲೂ ಸಾಕ್ಷ್ಯನಾಶದ ಮೇಲೆ ಶುಭ ನನ್ನ ಮೇಲೆ ಹೆಚ್ಚು ಒಂದು ಅಪರಾಧವನ್ನು ಮಾಡಿದ ಒಂದು ಕೇಸನ್ನು ಅಲ್ಲಿ ಪ್ರೂವ್ ಆಗುತ್ತೆ. ಅದರ ಮೇಲೆ ಅವರಿಗೆ ಜೀವಾವಧಿ ಶಿಕ್ಷೆ ಆಗುತ್ತೆ. ಆದರೆ ಈ ಶುಭ ಅವರ ತಂದೆ ಬಹಳ ದೊಡ್ಡ ಶ್ರೀಮಂತರು, ಎಲ್ಲ ಕಡೆ ಹಣ ಮತ್ತು ತನ್ನ ಇಡೀ ಪ್ರಭಾವದ ಒಂದು ಮೇರೆ ಮೀರಿ ಅದನ್ನು ಬಳಸುವ ಎಲ್ಲ ತಾಕತ್ತಿದ್ದವರು ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟು ಎರಡು ಸಾವಿರದ ಹತ್ತು ಜುಲೈ ಈ ಲೋವರ್ ಕೋರ್ಟಲ್ಲಿ ಏನು ಶಿಕ್ಷೆ ಆಗಿತ್ತು ಅದನ್ನು ಎತ್ತಿ ಹಿಡಿಯುವುದಷ್ಟೇ ಅಲ್ಲ, ತಲಾ ಇಪ್ಪತ್ತೈದು ಸಾವಿರ ಅವರ ಮೇಲೆ ದಂಡವನ್ನು ಹಾಕ್ತಾರೆ. ಆದರೆ ಇಷ್ಟಕ್ಕೆ ಶುಭ ಅವರ ತಂದೆ ನಿಲ್ಲುವುದಿಲ್ಲ. ಈ ಶ್ರೀಮಂತರ ಕೈಯಾಲಿಯೇ ಅದು. ಹಣ ಮತ್ತು ಪ್ರಭಾವ ಇದ್ದರೆ ನಾವು ಏನನ್ನು ಬೇಕಾದರೂ ಮಾಡಬಹುದು. ನಾವು ಯಾವುದೇ ಕೊಲೆ, ಸುಲಿಗೆ, ವಂಚನೆ, ದಗ, ಮೋಸ, ಭ್ರಷ್ಟಾಚಾರ ಯಾವುದನ್ನು ಮಾಡಿದರೂ ರಕ್ಷಿಸಿಕೊಳ್ಬಹುದು, ದಕ್ಷಿಸ ದಕ್ಕಿಸಿಕೊಳ್ಳಬಹುದು, ಮತ್ತು ನ್ಯಾಯವನ್ನು ನಾವು ಖರೀದಿ ಮಾಡಬಹುದು ಅನ್ನುವಂಥ ಈ ಕುಲಗೇಡಿಗಳ, ಈ ಹಣವಂತರ ಈ ಮದದ ಪರಿಣಾಮವೇ ಎರಡು ಸಾವಿರದ ಹತ್ತು ಅಂದರೆ ಹನ್ನೆರಡು, ಎರಡು ಸಾವಿರದ ಹತ್ತರಲ್ಲಿ ಇಲ್ಲಿ ಹೈಕೋರ್ಟು ಅದನ್ನು ಸಿಂಧುಗೊಳಿಸ್ತದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಸುಪ್ರೀಂ ಕೋರ್ಟಿಗೆ ಶುಭನ ತಂದೆ ಅಲ್ಲಿ ಕೇಸನ್ನು ಕೊಂಡೋಗ್ತಾರೆ. ಆವಾಗ ಕೊನೆಗೂ ನನಗೆ ತಿಳಿದಂಥ ಮಾಹಿತಿ, ಮೊದಲ ಹಂತದಲ್ಲಿ ಸುಪ್ರೀಂ ಕೋರ್ಟ್ ಕೂಡ ಈ ಕೇಸಿನಲ್ಲಿ ಯಾವುದೇ ಜಾಮೀನನ್ನು ಕೊಡಲಿಕ್ಕೆ ಆಗೋದಿಲ್ಲ ಅನ್ನುವಂಥ ನೆಲೆಯಲ್ಲಿ ಜಾಮೀನನ್ನು ನಿರಾಕರಿಸಿತ್ತು. ಆದರೆ ಎರಡು ಸಾವಿರದ ಹದಿನಾಲ್ಕು ಆಗಸ್ಟ್ ತಿಂಗಳಲ್ಲಿ ಸುಪ್ರೀಂ ಕೋರ್ಟ್ ಈ ಕೊಲೆಗಡಕಿ, ಈ ನಯವಂಚಕಿ ರಿಂಗ್ ರೋಡ್ ಶುಭಾಳಿಗೆ ಅಲ್ಲಿ ಜಾಮೀನನ್ನು ಕೊಡ್ತಾರೆ. ಎರಡು ಸಾವಿರದ ಹದಿನಾಲ್ಕು ಅಂತಂದರೆ ನೀವು ಲೆಕ್ಕ ಹಾಕಿ, ಈಗ ಎರಡು ಸಾವಿರದ ಇಪ್ಪತ್ತೈದು ಅಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ಹನ್ನೊಂದು ವರ್ಷಗಳಿಂದ ಐಷಾರಾಮಿಯಾಗಿ ಅದ್ಭುತವಾಗಿ ಕೋರ್ಟಿನ ಈ ಜೀವಾವಧಿ ಶಿಕ್ಷೆಯನ್ನು ತಪ್ಪಿಸಿಕೊಂಡು ಶುಭ ಅನ್ನುವಂಥ ಕೊಲೆಗಡಕಿ ರಾಜಾರೋಷ ಆಗಿ ಬದುಕ್ತಾ ಇದ್ಲು. ಆದರೆ ಆ ಸಂಗಡಿಗರು ಇನ್ನೂ ಜೈಲಲ್ಲೇ ಇದ್ದಾರೆ, ನೆನಪಿಡಿ. ಅವರನ್ನು ಯಾರು ಬಚಾವು ಮಾಡಲಿಕ್ಕೆ ಹಣಕಾಸು, ದುಡ್ಡು ಕಾಸು ತೆರುವ ಸಂದರ್ಭ ಇಲ್ಲ. ಇಂಥ ಹೊತ್ತಿನಲ್ಲಿ ಈಗ ಮತ್ತೆ ಈ ಪ್ರಕರಣ ಬೇರೆ ರೀತಿಯಲ್ಲಿ ಹೊರಗೆ ಬಂದಿದೆ. ಕೊನೆಗೂ ಗಿರೀಶ್ ಆತ್ಮಕ್ಕೆ ನ್ಯಾಯ ಸಿಕ್ಕಿದೆ. ಗಿರೀಶ್ ಅವರ ತಂದೆಗೆ, ಸತ್ತು ಸ್ವರ್ಗದಲ್ಲಿರುವಂಥ ಅವರಿಗೆ, ನನ್ನ ಮಗನ ಸಾವಿಗೆ ಕಾರಣವಾದವರಿಗೆ ಕೊನೆಗೂ ಶಿಕ್ಷೆ ಸಿಕ್ಕ ದಕ್ಕಿತಲ್ಲ, ಕಾಯಂ ಆಯ್ತಲ್ಲ ಅನ್ನುವಂಥ ಸುಖ ಲಭಿಸಿರಬಹುದು ಅಂತ ಅಂದ್ಕೊಳ್ತೇನೆ. ಯಾಕೆಂತಂದರೆ ಸುಪ್ರೀಂ ಕೋರ್ಟ್ ಈಗ ಈ ನಾಲ್ಕು ಜನರಿಗೂ ಜೀವಾವಧಿ ಶಿಕ್ಷೆಯನ್ನು ಕಾಯಂ ಮಾಡಿದೆ ಮತ್ತು ಹತ್ತು ದಿನದ ಒಳಗಡೆ ಅವಳು ಸರೆಂಡರ್ ಆಗಬೇಕು ಅಂತ ವರ್ಡಿಕ್ಟನ್ನು ಕೊಟ್ಟಿದೆ. ಆದರೆ ಅದರ ಹಿಂದೆ ಒಂದು ಇನ್ನೊಂದು ಹಾದಿಯನ್ನು ಸುಪ್ರೀಂ ಕೋರ್ಟ್ ಇಟ್ಟಿದೆ. ಇದು ಈಗಿರುವ ಪ್ರಶ್ನೆ. ಈ ಪಾಯಿಂಟ್ ಈಗ ನಮ್ಮನ್ನು ಎಲ್ಲರನ್ನೂ ಕಾಡ್ತಾ ಇರುವಂಥದ್ದು ಮತ್ತು ಬಹಳ ಎದೆಗುದಿಗೆ ನಮ್ಮನ್ನು ಮುಂದೆ ಮಾಡಿರೋದು. ಒಂದು, ಗಿರೀಶ್ ಇಲ್ಲಿ ಯಾವುದೇ ಅಪರಾಧ ಮಾಡಿದವರಲ್ಲ. ಗಿರೀಶ್ ಒತ್ತಾಯಪೂರ್ವಕವಾಗಿ ಶುಭಳನ್ನು ಮದುವೆ ಆಗಬೇಕು ಅಂತ ಎತ್ಕೊಂಡು ಬಂದವರಲ್ಲ.
ಗಿರೀಶನ ತಂದೆ ತಾಯಿ ಆಗ್ಬೋದು, ಯಾರೇ ಆಗ್ಬೋದು, ಆ ಯಾವುದೇ ಕಾರಣಕ್ಕೂ ಇದರ ಮೇಲೆ ಒತ್ತಡವನ್ನು ತರಲಿಲ್ಲ. ಹಿರಿಯರು ಒಪ್ಪಿದ್ದು. ಆದರೆ ಶುಭ ಕಾಲೇಜು ಜೀವನದಲ್ಲೇ ಈ arun varma ಅನ್ನುವಂಥ ಹುಡುಗನೊಟ್ಟಿಗೆ ಲವ್ ಮಾಡಿದ್ಲು ಅನ್ನೋದು ಜಗಜ್ಜಾಹೀರಾಗತ್ತೆ. ಆಮೇಲೆ ಆ ಶುಭನಿಗೆ ಈ ಹುಡುಗ ಎರಡು ವರ್ಷ ಚಿಕ್ಕವನು. ಆದರೂ ಇವರ ಪ್ರೀತಿ ಪ್ರೇಮ ಯಾವ ಮಟ್ಟಕ್ಕೆ ಹೋಗಿತ್ತು ಅಂತಂದರೆ, ತಂದೆಗೆ ಇದನ್ನು ಹೇಳಿದಾಗ ತಂದೆ ನೀನು ಏನಾದರೂ ಅರುಣ್ ವರ್ಮನನ್ನು ಮದುವೆ ಆದರೆ ನನ್ನ ಹೆಣವನ್ನು ನೋಡಬೇಕಾಗತ್ತೆ ಅಂತ ಧಮಕಿ ಹಾಕಿದ್ರು ಅನ್ನೋದು ಕೆಲವು ಸಂಗತಿಗಳಿಂದ ಹೊರಗೆ ಬಂದ ಮಾತು. ಅದಕ್ಕೆ ಇವಳು ಮಣದು ಎಂಗೇಜ್ಮೆಂಟಿಗೆ ಒಪ್ತಾಳೆ. ಎಂಗೇಜ್ಮೆಂಟಿಗೆ ಒಪ್ಪಿದ ತಪ್ಪಿಗೆ ಇಂಥ ಒಂದು ಘೋರ ಶಿಕ್ಷೆಯನ್ನು ಒಬ್ಬ ಅಮಾಯಕನಿಗೆ, ಗಿರೀಶನಿಗೆ ಕೊಡುವ ಮೂಲಕ ಅವರ ಇಡೀ ಕುಟುಂಬವನ್ನೇ ಬರ್ಬಾದ್ ಮಾಡ್ತಾರೆ ಅಂತಾದರೆ ಇದು ಎಂಥ ದುರ್ಬರವಾದಂಥ, ಎಂಥ ಭೀಕರವಾದಂಥ ಕೊಲೆ, ಮತ್ತು ಎಂಥ ಒಂದು ಪ್ಲ್ಯಾನ್ ಮಾಡಿದ್ದು ಮಾಡಿದಂಥ ಮರ್ಡರ್ ಇದು. ಈಗ ಅವ್ರಿಗೇನು ಇದು, ಇವರು ಹ್ಯಾಬಿಚುವಲ್ ಮರ್ಡರ್ಸ್ ಅಲ್ಲ, ಮರ್ಡರರ್ ಅಲ್ಲ, ಕೊಲೆಗಾರರಲ್ಲ, ರೌಡಿಗಳಲ್ಲ, ಅಥವಾ ಸಮಾಜದಲ್ಲಿ ಬೇರೆ ಬೇರೆ ಯಾವ್ಯಾವುದೋ ದುಷ್ಕೃತ್ಯಗಳನ್ನು ಮಾಡಿದಂಥವರಲ್ಲ. ಮತ್ತು ಅವರು ಹತ್ತಾರು ವರ್ಷ ಜೈಲಲ್ಲಿದ್ದಾಗಲೂ ಕೂಡ ಒಳ್ಳೆಯ ನಡತೆಯನ್ನು ತೋರಿಸಿದ್ದಾರೆ. ಆ ಕಾರಣಕ್ಕಾಗಿ ಇವರಿಗೆ ಕ್ಷಮಾದಾನವನ್ನು ಕೊಡಬಹುದು ಅನ್ನುವಂಥ ಒಂದು ವಾದ. ಸುಪ್ರೀಂ ಕೋರ್ಟ್ ಏನು ಹೇಳಿದೆ, ಎಂಟು ವಾರಗಳ ಅವಕಾಶ, ಕ್ಷಮಾದಾನಕ್ಕೆ ಅರ್ಜಿಯನ್ನು ಹಾಕಬಹುದು, ರಾಜ್ಯಪಾಲರು ಇದನ್ನು ನಿರ್ಧರಿಸಬೇಕು, ಬಲಾತ್ಕಾರ ಮಾಡುವ ಹಾಗಿಲ್ಲ ಇವರ ಮೇಲೆ ಬಂಧನಕ್ಕೆ. ಈಗ ಎಲ್ಲರ ಕಣ್ಣು ರಾಜ್ಯಪಾಲರ ಮೇಲೆ ನಿಂತಿದೆ. ಈಗಿನ ಕಾಲದಲ್ಲಿ ನಿಮಗೆ ಗೊತ್ತಿದೆ, ಪ್ರಭಾವ, ಹಣ ಇತ್ಯಾದಿ ಯಾವ ರೀತಿಯ ಒಂದು ಕೆಲಸ ಮಾಡುತ್ತೆ ಅನ್ನೋದನ್ನು ನಾವು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಶುಭ ಅತ್ಯಂತ ರಿಚೆಸ್ಟ್ ಕುಟುಂಬದಿಂದ ಬಂದವಳು, ಶುಭ ಅತ್ಯಂತ ಶ್ರೀಮಂತ ಕುಟುಂಬದಿಂದ ಬಂದಿದ್ದರಿಂದಲೇ ಸುಪ್ರೀಂ ಕೋರ್ಟಿಂದ ಜಾಮೀನು ಪಡ್ಕೊಳ್ಳಿಕ್ಕಾಯ್ತು. ಒಂದು ಸಾರಿ ಜಾಮೀನು ತಿರಸ್ಕೃತಗೊಂಡರೂ ಕೂಡ ಇನ್ನೊಮ್ಮೆ ಜಾಮೀನನ್ನು ಪಡ್ಕೊಂಡಿಲಾಗಿದೆ ಎರಡು ಸಾವಿರದ ಹದಿನಾಲ್ಕರಲ್ಲಿ. ಅಂದರೆ ಅದು ಅಲ್ಲಿ ನಡೆದಂಥ ಲೀಲಾಜಾಲ ಯಾವುದು ಅನ್ನೋದು ಕಾಲಕ್ಕೆ ಬಿಟ್ಟದ್ದು. ನಾವು ನ್ಯಾಯಾಂಗ ವ್ಯವಸ್ಥೆ ಬಗ್ಗೆ ಏನನ್ನೂ ಆಕ್ಷೇಪಿಸುವಾಗಿಲ್ಲ. ಆದರೆ ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಇವತ್ತಿನವರೆಗೂ ಈ ಎಪ್ಪತ್ತೈದು ವರ್ಷದಲ್ಲಿ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ, ಪತ್ರಿಕಾರಂಗ ಇದೆಲ್ಲವೂ ತನ್ನ ಸ್ವಭಾವವನ್ನು ಕಳ್ಕೊಂಡು ತನ್ನದೇ ಆದಂಥ ಒಂದು ಒಳಗಿನ ವ್ರಣದಿಂದ ಅದು ಎಷ್ಟು ಕುಸಿತ ಇದೆ ಅನ್ನೋದನ್ನು ನಾವು ನೋಡ್ತಾ ಇದ್ದೇವೆ. ನ್ಯಾಯಾಂಗ ಅದಕ್ಕೇನು ಹೊರತಲ್ಲ. ಆದ್ದರಿಂದ ಒಬ್ಬ ಅಮಾನು ಅಮಾನುಷವಾಗಿ ಅಮಾಯಕನನ್ನು, ನಾನು ಮದುವೆ ಆಗೋದಿಲ್ಲ ನಿನ್ನನ್ನು, ನನಗೊಬ್ಬ ಲವರ್ ಇದ್ದಾನೆ, ನನ್ನನ್ನು ನೀನು ಬಿಟ್ಬಿಡು, ನೀನು ಯಾವುದಾದ್ರೂ ಕಾರಣವನ್ನು ಒಡ್ಡಿ ನನ್ನ ಈ ಮದುವೆಯನ್ನು ಅಸಿಂಧುಗೊಳಿಸು, ನಾನು ನಿನ್ನನ್ನು ಮದುವೆ ಆಗೋದಿಲ್ಲ ಅಂತ ಹೇಳಿದ್ದಿದ್ರೆ ಮುಗ್ದೋಗಿತ್ತಲ್ಲ ಕತೆ.
ಈ ಪ್ಲ್ಯಾನ್ ಮಾಡಿ, ಈ ಕೊಲೆ ಮಾಡಿ, ಇದಕ್ಕೆ ನಾಟಕ ಮಾಡಿ, ಆಮೇಲೆ ನಾನು ವರುಣನನ್ನು ವರುಣ್ ವರ್ಮನನ್ನು ಮದುವೆಯಾಗಿ ಸುಖವಾಗಿ ಬದುಕ್ತಾ ಇದ್ದೇನೆ, ಬದುಕ್ತೇನೆ ಅನ್ನುವ ವಿಶ್ವಾಸದಿಂದ ಒಬ್ಬ ಅಮಾಯಕ ಅದ್ಭುತವಾದ ವ್ಯಕ್ತಿತ್ವ, ಒಂದು ಸಾಮಾನ್ಯ ಕುಟುಂಬದಿಂದ ಬಂದಂಥ ಆಶಾಕಿರಣ, ಆ ಗಿರೀಶನನ್ನು, ಅವನ ಪ್ರೀತಿಯನ್ನು, ಅವನ ನಂಬಿಕೆಯನ್ನು, ಅವನ ವಿಶ್ವಾಸವನ್ನು, ಅವನ ಕನಸನ್ನು ಸಂಪೂರ್ಣವಾಗಿ ನುಚ್ಚು ನೂರು ಮಾಡಿ ಆ ಮುಗ್ಧನನ್ನು ಬರ್ಬರವಾಗಿ ಕೊಲೆ ಮಾಡಿದಂಥ ಈ ಶುಭ ಅನ್ನುವಂಥ ಈ ರಿಚೆಸ್ಟ್ ಶ್ರೀಮಂತ ಕುಟುಂಬದ ಈ ಸುರಸುಂದರಿಯ ಈ ಸ್ವರೂಪಕ್ಕೆ ಯಾವುದೇ ಕ್ಷಮಾದಾನವನ್ನು ರಾಜ್ಯಪಾಲರು ಕೊಡಕೂಡದು. ಇದು ಸಾಮಾಜಿಕರ ಒತ್ತಾಯ, ಇದು ಇಡೀ ಕುಟುಂಬಿಕರ ಒತ್ತಾಯ, ಇದು ಒಂದು ಮಾನವೀಯತೆಯನ್ನು ಬಯಸುವ, ಮಾನವೀಯ ಸಮಾಜವನ್ನು ಬಯಸುವ, ಒಂದು ಮಾನವೀಯ ಇಡೀ ಒಂದು ಕುಲವನ್ನು ಅಪೇಕ್ಷಿಸುವ ಪ್ರತಿಯೊಬ್ಬರ ಆಶಯ ಕೂಡ. ಯಾಕೆಂತಂದರೆ ಶುಭಾನಂತ ಒಂದು ಹೆಣ್ಣುಮಗಳು ಈ ಸಮಾಜದಲ್ಲಿ ಮತ್ತೆ ಹುಟ್ಟಬಾರದು. ಇವತ್ತು ಯಾಕೆ ಕೊಲೆ ಅಥವಾ ಸುಲಿಗೆ ಅಥವಾ ದರೋಡೆ ಈ ಸಮಾಜ ವಿರೋಧಿ ಕೆಲಸಗಳಿಗೆ ಒಂದು ತಕ್ಕ ಶಿಕ್ಷೆಯನ್ನು ಮಿಡ್ಲ್ ಈಸ್ಟಲ್ಲಿ ಏನು ಮಾಡ್ತಾರಲ್ಲ, ಕದ್ರೆ ಕೈ ಕಡಿತಾರೆ, ರೇಪ್ ಮಾಡಿದ್ರೆ ಅವನ ಇಡೀ ಮರ್ಮಾಂಗವನ್ನು ಕತ್ತರಿಸ್ತಾರೆ, ಇನ್ನೊಂದು ಮಾಡಿದರೆ ಅಂದರೆ ಅದಕ್ಕೆ ಸಂಬಂಧಪಟ್ಟಂಥ ಶಾರೀರಿಕ ಛೇದನವನ್ನು ಪಬ್ಲಿಕ್ಕಲ್ಲಿ ಮಾಡೋದನ್ನು ಕೂಡ ಇವತ್ತು ನಮ್ಮ ಭಾರತಕ್ಕೆ ಬಂದರೆ ಹೇಗೆ ಅನ್ನುವಂಥ ಒಂದು ಚಿಂತನೆ ನಡೀತಾ ಇದೆ. ಹಾಗಾಗಿ ಇವತ್ತು ಶುಭ ಅನ್ನುವಂಥ ಈ ಕೊಲೆಗಡಿಕೆಗೆ ಏನಾದರೂ ರಾಜ್ಯಪಾಲರು ಕ್ಷಮಾದಾನವನ್ನು ಕೊಟ್ಟರು ಅಂತಾದರೆ ಸಮಾಜದಲ್ಲಿ ಇಂಥ ಕೊಲೆ ಮಾಡಿಯೂ ನಾನು ರಕ್ಷಿಸಿಕೊಳ್ಳಬಹುದು ದುಡ್ಡು ಕಾಸು ಇದ್ದರೆ ಅನ್ನುವಂಥ ಒಂದು ಹೊಸ ವ್ಯಾಖ್ಯಾನ, ಈಗಾಗಲೇ ಆ ವ್ಯಾಖ್ಯಾನ ಶುರುವಾಗಿದೆ, ಅದು ಪ್ರಶ್ನೆ ಬೇರೆ, ಆದರೆ ಒಂದು ಹೊಸ ವ್ಯಾಖ್ಯಾನ ಹುಟ್ಟುಕೊಳ್ಳುವ ಸಾಧ್ಯತೆ ಇದೆ. ಗಿರೀಶನಂಥ ಒಂದು ಅಮಾಯಕ ವ್ಯಕ್ತಿಗಳು ಇವತ್ತು ಯಾವುದೇ ಹೆಣ್ಣುಮಕ್ಕಳನ್ನು ನಂಬುವ ಸ್ಥಿತಿಗೆ ಬರಲಿಕ್ಕೆ ಸಾಧ್ಯ ಇಲ್ಲ. ಆದ್ದರಿಂದ ಯಾವುದೇ ಕಾರಣಕ್ಕೂ ರಾಜ್ಯಪಾಲರು ಈ ಸುರಸುಂದರಿ ಕೊಲೆಗಡಕಿಗೆ ಕ್ಷಮಾದಾನವನ್ನು ಕೊಡಕೂಡದು. ಒಂದು ಸಾಮಾಜಿಕವಾಗಿ ಒಂದು ಹೊಸ ಪರಂಪರೆ ಹುಟ್ಟುಕೊಳ್ಳುವ ಸಾಧ್ಯತೆ ಇದೆ. ಆದ್ದರಿಂದ ಈ ಶುಭಾಳ ಪ್ರಕರಣ ಮತ್ತೆ ಏನು ಹೊಂದು ಬ ಹೊರಗೆ ಬಂದಿದೆ, ಸುಪ್ರೀಂ ಕೋರ್ಟು ಅದಕ್ಕೆ ಒಂದು ನಿರ್ದಿಷ್ಟವಾದಂಥ ಒಂದು ಹೊಸ ಆಜ್ಞೆಯನ್ನು ಹೊರಡಿಸಿದೆ, ಅವರ ಜೀವಾವಧಿ ಶಿಕ್ಷೆಯನ್ನು ಕಾಯಂ ಮಾಡಿದೆ. ಅದು ಕಾಯಂ ಆಗತಕ್ಕದ್ದು. ಯಾಕೆಂತಂದರೆ ಇದೇ ಶುಭ ಜೈಲಲ್ಲಿರುವಾಗಲೂ ಕೂಡ ಜಯಲಲಿತಾ ಅವರಿಗೆ ಕೊಟ್ಟಂಥ ಐಷಾರಾಮಿ ಕೋಣೆಯನ್ನು ಕೊಟ್ಟ ಕೊಡಲಾಗಿತ್ತು ಅನ್ನೋದು ಜೈಲಿನ ಮೂಲಗಳೇ ಹೇಳಿದವೆ. ಅಲ್ಲಿ ಎಲ್ಲವೂ ಇತ್ತಂತೆ, ಏನು ಎಲ್ಲ ಏನು ಟಿ ವಿ ಗಿವಿ ಮಣ್ಣು ಮಷಿ ಎಲ್ಲವೂ ಇತ್ತಂತೆ. ಹಾಗಾಗಿ ಮತ್ತೆ ಅವಳು ಈ ರೀತಿಯ ಒಂದು ಐಷಾರಾಮಿ ಜೀವನವನ್ನು ಪಡ್ಕೊಳ್ಳುವ ಎಲ್ಲ ಸಾಧ್ಯತೆ ಇರೋದ್ರಿಂದ ಕ್ಷಮಾದಾನವನ್ನೂ ಬಹುಶಃ ಪಡ್ಕೊಳ್ಬಹುದು ಅನ್ನುವ ಆತಂಕ ಈ ಸಮಾಜದಲ್ಲಿದೆ. ಆದ್ದರಿಂದ ರಾಜ್ಯಪಾಲರಲ್ಲಿ ಸಮಾಜದ ಮನವಿ ಅಂತಂದರೆ ಯಾವುದೇ ಕಾರಣಕ್ಕೂ ಅವಳಿಗೆ ಕ್ಷಮಾದಾನವನ್ನು ಕೊಡಕೂಡದು. ನಮಸ್ತೆ.